ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ. ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರಿಯರಿಗೆ ಬೇಗನೆ ಬರಲಿಕ್ಕಿರುವಂಥ ನನ್ನ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಕರ್ತನಲ್ಲಿ ನೀವೆಲ್ಲರೂ ಸಂತೋಷವಾಗಿ ಸೌಖ್ಯವಾಗಿದ್ದೀರಿ ಎಂಬುದಾಗಿ ನಾನು ನಂಬುತ್ತಾ ಇದ್ದೇನೆ. ನಮ್ಮ ದೇವರ ಕೃಪೆ ಅದು ಶಾಶ್ವತವಾದದ್ದು. ಆತ ನಮ್ಮನ್ನು ನಡೆಸುವ ಆತನಾಗಿದ್ದಾನೆ. ಆತ ಒಳ್ಳೆ ಕುರುಬನಾಗಿದ್ದಾನೆ. ಆತ ನಮ್ಮನ್ನು ಎಲ್ಲ ಸಮಯಗಳಲ್ಲಿಯೂ ನಮ್ಮನ್ನು ನಡೆಸುವ ದೇವರಾಗಿದ್ದಾನೆ. ಇದುವರೆಗೂ ನಮ್ಮನ್ನು ನಡೆಸಿದಂಥ ದೇವರಿಗೆ ಆಮೇನ್, ಹಲ್ಲೆಲೂಯಾ, ದೇವರಿಗೆ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ. ದೇವರು ಇನ್ನೂ ಕೂಡ ನಿಮ್ಮನ್ನು ಹೆಚ್ಚಾಗಿ ಆಶೀರ್ವಾದ ಮಾಡಲಿ. ದೇವರ ವಾಕ್ಯ ನಾವು ಕೇಳುವಾಗ ದೇವರ ವಾಕ್ಯ ನಮ್ಮನ್ನು ಬಲಪಡಿಸುವಂಥದ್ದಾಗಿದೆ. ಆಮೇಲೆ ನಮಗೆ ಸೋತು ಹೋಗಿರುವ ಪರಿಸ್ಥಿತಿಯಲ್ಲಿ ನಮ್ಮನ್ನು ಆಮೇಲೆ ಶಕ್ತಿ ಕೊಟ್ಟು ನಡೆಸುವಂಥದ್ದಾಗಿದೆ, ನಮಗೆ ಜೀವ ಕೊಡುವಂಥದ್ದಾಗಿದೆ. ಎಲ್ಲಕ್ಕಿಂತಲೂ ಹೆಚ್ಚಾಗಿ ನಮ್ಮ ಆತ್ಮಿಕ ಆಹಾರವಾಗಿ ದೇವರು ನಮಗೆ ದೇವರ ವಾಕ್ಯವನ್ನು ಕೊಟ್ಟಿದ್ದಾನೆ ಎಂಬುದಾಗಿ ನಮಗೆ ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ದೇವರ ವಾಕ್ಯ ಧ್ಯಾನಿಸುವ ಭಾಗ್ಯವನ್ನು, ಕೃಪೆಯನ್ನು ದೇವರು ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ. ಪ್ರಿಯರೇ, ಈ ದಿನದಲ್ಲಿ ನಾವು ದೇವರ ವಾಕ್ಯದ ಧ್ಯಾನಕ್ಕೆ ಬರುವಂಥವರಾಗಿರೋಣ. ಲೂಕನ ಸುವಾರ್ತೆ ಎಂಟನೇ ಅಧ್ಯಾಯ ನಲವತ್ತ್ಮೂರರಿಂದ ನಲವತ್ತೆಂಟರವರೆಗಿರುವ ವಾಕ್ಯದಲ್ಲಿರುವಂಥ ಒಂದು ವಾ ವಾಕ್ಯ ಭಾಗ ನಮಗೆಲ್ಲರಿಗೆ ಸುಪರಿಚಿತವಾಗಿರುವಂಥ ಒಂದು ವಾಕ್ಯ ಭಾಗವಾಗಿದೆ. ನಲವತ್ತ್ಮೂರನೇ ವಾಕ್ಯ, ಆಗ ಹನ್ನೆರಡು ವರ್ಷದಿಂದ ರಕ್ತ ಕುಸುಮ ರೋಗವಿದ್ದೊಬ್ಬ ಹೆಂಗಸು ಬಂದಳು. ಅವಳ ಕುರಿತಾಗಿ ಕೆಳಗೆ ನಾವು ಓದುವಾಗ ನಮಗೆ ಗೊತ್ತಾಗ್ತದೆ. ಆದರೆ ಇವತ್ತು ಒಂದು ವಾಕ್ಯದಿಂದ ನಿಮ್ಮ ಸಂಗಡ ಅದರಿಂದ ಮಾತನಾಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಮೂವತ್ತ ನಲವತ್ತಾರನೇ ವಾಕ್ಯ, ಯಾರೋ ಒಬ್ಬರು, ಆದರೆ ಯೇಸು, ಯಾರೋ ಒಬ್ಬರು ನನ್ನನ್ನು ಮುಟ್ಟಿದರು, ನನ್ನಿಂದ ಶಕ್ತಿ ಹೊರಟಿತೆಂಬುದು ನನಗೆ ಗೊತ್ತಾಯಿತು ಅಂದಾಗ ಆ ಹೆಂಗಸು ತಾನು ಮರೆಯಾಗಿಲ್ಲವೆಂತ ತಿಳಿದು ನಡುಗುತ್ತಾ ಬಂದು ಆತನಿಗೆ ಅಡ್ಡಬಿದ್ದು ತಾನು ಇಂಥ ಕಾರಣದಿಂದ ಈತನನ್ನು ಮುಟ್ಟಿದನೆಂತಲೂ ಮುಟ್ಟಿದ ಕೂಡಲೇ ತನಗೆ ವಾಸಿಯಾಯಿತೆಂತಲೂ ಎಲ್ಲ ಜನರ ಮುಂದೆ ತಿಳಿಸಿದಳು. ಇಲ್ಲಿ ನಲವತ್ತ ಏಳನೇ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಆ ಹೆಂಗಸು ತಾನು ಮರೆಯಾಗಿಲ್ಲವೆಂತ ತಿಳಿದು ನಡುಗುತ್ತಾ ಬಂದು ಆತನಿಗೆ ಅಡ್ಡ ಬಿದ್ದು ತಾನು ಇಂಥ ಕಾರಣದಿಂದ ಈತನನ್ನು ಮುಟ್ಟಿದನೆಂತಲೂ ಮುಟ್ಟಿದ ಕೂಡಲೇ ತನಗೆ ವಾಸಿಯಾಯಿತೆಂತಲೂ ಎಲ್ಲ ಜನರ ಮುಂದೆ ತಿಳಿಸಿದಳು. ಈ ಹನ್ನೆರಡು ವರ್ಷಗಳಿಂದ ರಕ್ತಕುಸುಮ ರೋಗವಿದ್ದಂಥ ಈ ಒಂದು ಸ್ತ್ರೀ ನಾವು ನೋಡ್ತಾ ಇದ್ದೇವೆ. ಯೇಸುವಿನ ಸುದ್ದಿ ಕೇಳಿದಾಗ ಅವಳು ನನಗೆ ಬಿಡುಗಡೆ ಆಗ್ತದೆ ಎಂಬ ನಂಬಿಕೆಯೊಂದಿಗೆ ಯೇಸು ಸ್ವಾಮಿಯ ಸಮೀಪಕ್ಕೆ ಬರಲಿಕ್ಕೆ ಪ್ರಯತ್ನಪಟ್ಟು ಆ ಜನರ ಗುಂಪಿನೊಳಗಿಂದ ಹೇಗೆಲ್ಲ ಮಾಡಿ ಅವಳಿಗೆ ಒಂದೇ ಒಂದು ಗುರಿ, ನನಗೆ ಸೌಖ್ಯ ಆಗಬೇಕು. ಈ ಯೇಸುವಿನ ಬಗ್ಗೆ ನಾನು ಕೇಳಿದ್ದೇನೆ, ಅನೇಕ ರೋಗಿಗಳನ್ನು ವಾಸಿ ಮಾಡ್ತಾ ಇದ್ದಾರೆ, ಅನೇಕ ಕಾರ್ಯಗಳು, ಮಹತ್ ಕಾರ್ಯಗಳು ಆತ ಮಾಡ್ತಾ ಇದ್ದಾನೆ. ಈ ಯೇಸು ಸ್ವಾಮಿನ ನಾನೊಮ್ಮೆ ನೋಡಿ, ನಾನು ಅವನನ್ನೊಂದು ಆ ಒಂದು ಮುಟ್ಟಿ ಬಿಡುಗಡೆಯನ್ನು ಹೊಂದಿಕೊಳ್ಳಬೇಕು ಎಂಬ ಒಂದೇ ಒಂದು ಗುರಿ ಆಕೆಯಲ್ಲಿತ್ತು. ಆಗಿನ ಕಾಲದಲ್ಲಿ ರಕ್ತಸ್ರಾವ ಇದ್ದಂಥ ವ್ಯಕ್ತಿಗಳು ಬಹಿರಂಗವಾಗಿ ಹೊರಗಡೆ ಬರಲಿಕ್ಕೆ ಆಗದೇ ಇರುವಂಥ ಕಾಲ, ಅವರು ಅಶುದ್ಧರು ಎಂಬುದಾಗಿ ಅವರನ್ನು ದೂರ ಇಟ್ಟಿರುವಂಥ ಒಂದು ಕಾಲಮಾನ ಆಗ. ಇಂಥ ಪರಿಸ್ಥಿತಿಯಲ್ಲಿ ಇವಳು ಅಷ್ಟೂ ಸಮಯ ಮರೆಯಾಗಿದ್ದಳು. ಅಷ್ಟು ವರ್ಷಗಳ ಕಾಲ, ಹನ್ನೆರಡು ವರ್ಷಗಳ ಕಾಲ, ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಅಲ್ಲ, ಹನ್ನೆರಡು ವರ್ಷಗಳ ಕಾಲ ಅವಳು ಪ್ರತಿ ವರ್ಷ ಅವಳು ಅಲ್ಲಿ ನಾವು ನೋಡ್ತಾ ಇದ್ದೇವೆ. ನಲವತ್ತ ಐದನೇ ವಾಕ್ಯದಲ್ಲಿ, ನಲವತ್ನಾಲ್ಕನೇ ವಾಕ್ಯದಲ್ಲಿ, ಆಕೆ ಒಬ್ಬರಿಂದಲೂ ಗುಣ ಹೊಂದಲಾರದೇ ಇದ್ದಳು. ಆಕೆ ಹಿಂದಿನಿಂದ ಬಂದು ಆತನ ಉಡುಪಿನ ಗೊಂಡೆಯನ್ನು ಮುಟ್ಟಿದಳು. ಮುಟ್ಟುತ್ತಲೇ ಆಕೆಗೆ ರಕ್ತ ಹರಿಯುವುದು ನಿಂತಿತ್ತು. ಈಕೆ ಜೀವಿತದಲ್ಲಿ ನಾವು ಮತ್ತಾಯ, ಮಾರ್ಕನ ಸುವಾರ್ತೆಗಳಲ್ಲಿ ಓದುವಾಗ ಅಲ್ಲಿ ನಾವು ನೋಡ್ತೇವೆ, ಅವಳು ಒಬ್ಬರಿಂದಲೂ ಗುಣ ಹೊಂದಲಾರದೇ ಇದ್ದಳು ಎಂಬುದಾಗಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಆದರೆ ಇನ್ನೊಂದು ಭಾಗದಲ್ಲಿ ನಾವು ನೋಡ್ತೇವೆ, ಆಕೆ ತನಗಿದ್ದಂಥದ್ದೆಲ್ಲ ಮಾರಿ ವೈದ್ಯರಿಗೆ ಕೊಟ್ಟು ಸೋತು ಹೋಗಿದ್ದಳು. ಒಂದು ಅವಳಿಗೆ ಆರೋಗ್ಯ ನಷ್ಟ ಆಯಿತು, ಇನ್ನೊಂದು ಅವಳಿಗಿದ್ದ ಆಸ್ತಿ ಅಂತಸ್ತು ಹಣ ಎಲ್ಲ ನಷ್ಟವಾಯಿತು. ಎಲ್ಲಕ್ಕಿಂತಲೂ ಹೆಚ್ಚೇನು ಗೊತ್ತಾ, ಅವಳ ಮರ್ಯಾದೆ, ಮಾನ ಎಲ್ಲ ಕಳ್ಕೊಂಡಳು. ಪ್ರತಿ ಸಲ ಟೆಸ್ಟಿಗೆ ಹೋಗ್ತಾಳೆ ವೈದ್ಯರ ಬಳಿಗೆ, ಏನೆಲ್ಲ ಟೆಸ್ಟ್ ಮಾಡ್ತಾರೆ ಅವರು, ಏನೆಲ್ಲ ಮದ್ದು ಕೊಡ್ತಾರೆ ಅವರು. ಗುಣ ಆಯ್ತಾ? ಅಕ್ಕಪಕ್ಕದವರು, ಮನೆಯವರು, ನಿನಗೆ ಸೌಖ್ಯ ಆಯ್ತಾ ಕೇಳ್ತಾರೆ. ಸಾಕಾಯ್ತು ಇವಳಿಗೆ, ಬೇಸರ ಆಯಿತು ಇವಳಿಗೆ, ಮಾನ ಮರ್ಯಾದೆಲ್ಲ ಹೋದ ಪರಿಸ್ಥಿತಿ, ಬಹಿರಂಗವಾಗಿ ಹೊರಗೆ ಬರಲಿಕ್ಕೆ ಆಗದೇ ಇರುವ ಒಂದು ಪರಿಸ್ಥಿತಿ. ಆಕೆಯು ಯಾರಿಂದಲೂ ಗುಣ ಹೊಂದಲಾರದೇ ಇದ್ದಳು. ಎಷ್ಟೆಲ್ಲ ಹಣ ಖರ್ಚು ಮಾಡಿದರು, ಎಷ್ಟೆಲ್ಲ ವೈದ್ಯರ ಬಳಿಗೆ ಹೋದರು, ಏನೆಲ್ಲ ಮಾಡಿದರು, ಅವಳಿಗೆ ಗುಣ ಮಾತ್ರ ಆಗಲೇ ಇಲ್ಲ. ಹನ್ನೆರಡು ವರ್ಷಗಳ ಕಾಲ ಅವಳು ಆ ಒಂದು ಪರಿಸ್ಥಿತಿಯಲ್ಲಿ, ಆ ಒಂದು ನೋವಿನಲ್ಲಿ, ಆ ಒಂದು ಬಲಹೀನತೆಯಲ್ಲಿ, ಆ ಒಂದು ಅವಳಿಗೆ ಜೀವನವೇ ಸಾಕಾಗಿದೆ ಅನ್ನುವಷ್ಟು ಮಟ್ಟಿಗೆ ಅವಳು ಕುಗ್ಗಿ ಹೋಗಿರುವಂಥ ಒಂದು ಪರಿಸ್ಥಿತಿ. ಅವಳ ಮನೆಯವರ ಬಗ್ಗೆ ಎಲ್ಲೂ ಬರೀಲಿಲ್ಲ. ಅವಳಿಗೆ ಮದುವೆಯಾಗಿತ್ತೋ, ಅವಳಿಗೆ ಕುಟುಂಬಸ್ಥ ಅವಳು ಕುಟುಂಬಸ್ಥಳಾಗಿದ್ದಳೋ, ಅಥವಾ ಬಂಧು ಬಳಗದವರು, ತಂದೆ ತಾಯಿ, ಆ ಅಣ್ಣ ತಮ್ಮ, ಅಕ್ಕ ತಂಗಿ ಯಾರಾದರೂ ಇದ್ದರೋ, ಹೇಗಿದ್ದರು? ತಂದೆ ತಾಯಿ ಸಹೋದರ ಸಹೋದರಿಯರು ಇರಲೇಬೇಕು. ಆದರೆ ಅವರು ಯಾರೂ ಕೂಡ ಅವಳಿಗೆ ಸಹಾಯಕರಿಲ್ಲ. ಒಬ್ಬಳೇ ಹೋರಾಡ್ತಾ ಇದ್ದಾಳೆ ಹನ್ನೆರಡು ವರ್ಷಗಳಿಂದ ಹೋರಾಟ. ಈ ರೋಗ ನನಗೆ ಹೇಗಾದರೂ ಗುಣ ಆಗಬೇಕು. ಏನೆಲ್ಲ ಪ್ರಯತ್ನ ಪಟ್ಟಳು, ಏನೆಲ್ಲ ಮಾಡಿದಳು, ಯಾರ ಕಾಲೆಲ್ಲ ಹಿಡಿದಳು, ಸೌಖ್ಯ ಮಾತ್ರ ಆಗಲೇ ಇಲ್ಲ. ಹಾಗಿರುವಾಗ ಯೇಸುವಿನ ಬಗ್ಗೆ ಅವಳು ಕೇಳ್ತಾ ಇದ್ದಾಳೆ. ಅವಳು ನೋಡಿ ಹೇಗೆ ಬರ್ತಿದ್ದಾಳೆ. ಆಕೆಯು ಹಿಂದಿನಿಂದ ಬಂದು ಆತನ ಉಡುಪಿನ ಗೊಂಡೆಯನ್ನು ಮುಟ್ಟಿದಳು. ಅವಳಿಗೆ ಮುಂದಿಂದ ಬರಲಿಕ್ಕೆ ಆಗುವುದಿಲ್ಲ, ಕದ್ದು ಮುಚ್ಚಿ ಬರಬೇಕು. ಅವಳನ್ನು ನೋಡಿದರೆ ಇವಳು ರಕ್ತಸ್ರಾವ ಸ್ತ್ರೀ ಎಂಬುದಾಗಿ, ರಕ್ತಕುಸುಮ ರೋಗ ಇರುವ ಆ ಸ್ತ್ರೀ ಎಂಬುದಾಗಿ ಯಾರಿಗಾದರೂ ಗೊತ್ತಾದರೆ ಅಲ್ಲೇ ಕಲ್ಲೆಸೆದು ಅವಳನ್ನು ಕೊಲ್ಲುತ್ತಾರೆ. ಜೀವವನ್ನೇ ಅವಳೇನು ಮಾಡ್ತಾ ಇದ್ದಾಳೆ, ಅವಳು ಕೈಯಲ್ಲಿ ಹಿಡಿದುಕೊಂಡು, ಯಾರಾದರೂ ನನ್ನನ್ನು ಏನಾದ್ರು ಮಾಡಿ ಯಾರು ತೊಂದರೆ ಇಲ್ಲ, ನನಗೆ ಹೇಗಾದರೂ ಗುಣ ಆಗಬೇಕು, ಅವಳ ನಂಬಿಕೆ. ಯೇಸುಸ್ವಾಮಿ ಕೊನೆಗೆ ಅವಳಿಗೆ ಹೇಳ್ತಾರೆ ನೋಡಿ, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿತ್ತು ಎಂಬುದಾಗಿ. ಅವಳಲ್ಲಿದ್ದ ನಂಬಿಕೆ, ನನಗೊಬ್ಬ ರಕ್ಷಕನಿದ್ದಾನೆ, ಆ ದೇವರನ್ನ ಕುರಿತಾಗಿ ನಾನು ಕೇಳಿದ್ದೇನೆ, ನಾನೀಗ ಆ ದೇವರ ಶಕ್ತಿಯನ್ನು ಅನುಭವಿಸಲಿಕ್ಕೆ ಹೋಗ್ತಾ ಇದ್ದೇನೆ. ಅವಳು ನಂಬಿದಳು, ಅವಳು ತೀರ್ಮಾನ ಮಾಡಿಕೊಂಡಳು. ಅವಳು ಹಿಂದಿನಿಂದ ಬಂದು ಅಷ್ಟೂ ಜನರು ಅಲ್ಲಿ ನಾವು ನೋಡ್ತಾ ಇದ್ದೇವೆ, ತುಂಬ ಜನರು ಯೇಸುವಿನ ಸುತ್ತಲೇ ಇದ್ದರು. ಅವಳು ಅದೆಲ್ಲ ಗಮನಕ್ಕೆ ತರಲಿಲ್ಲ. ಎಷ್ಟು ಜನ ಇರಲಿ, ನನಗೆ ಸೌಖ್ಯ ಆಗಬೇಕು, ನಾನು ಯೇಸುವನ್ನ ಯೇಸುವಿನ ಕುರಿತು ಕೇಳಿದ್ದೇನೆ, ನನಗೆ ಗುಣ ಆಗಬೇಕು, ಆತನಿಂದ ಆತ ನನ್ನನ್ನು ಗುಣಪಡಿಸ್ತಾರೆ, ಹೇಗಾದರೂ ಮಾಡಿ. ಅವಳು ನಂಬಿದಳು. ಅವಳು ಬರ್ತಾ ಇದ್ದಾಳೆ ಜನರ ಗುಂಪಿನ ಮಧ್ಯದೊಳಗಿಂದ. ಅವಳು ಹೇಗೆಲ್ಲ ನುಗ್ಗಿ ನುಗ್ಗಿ ನುಗ್ಗಿ, ಕೆಲವರೆಲ್ಲ ಹೇಳಿರ್ಬೋದೇನೋ ಅಶುದ್ಧಳಾದ ಸ್ತ್ರೀ ಎಂಬುದಾಗಿ. ಆದರೂ ನನ್ನ ಜೀವ ಹೋದರು ಅಥವಾ ನನಗೆ ನನ್ನ ಅವಸ್ಥೆ, ನನ್ನ ಪರಿಸ್ಥಿತಿ ಇಷ್ಟು ಹೀನವಾಗಿದೆ, ನನಗೆ ಹೇಗಾದರೂ ಮಾಡಿ ನನ್ನ ಯೇಸು ಸ್ವಾಮಿಯಿಂದ ನನಗೆ ಸೌಖ್ಯ ಆಗಬೇಕು. ಅವಳು ಆ ಒಂದು ರಶ್ ಮಧ್ಯದಲ್ಲಿ ಅಷ್ಟೂ ಜನರ ಜನ ಹೀಗೆ ಆಚೆ ಈಚೆ ದೂಡಿ ಗುದ್ದಾಡಿ ಹೀಗೆ ಹೋಗ್ತಾ ಇದ್ದಾರೆ, ಅಷ್ಟು ರಶ್. ಅದರ ಮಧ್ಯದಲ್ಲಿ ಅವಳು ಯೇಸುವಿನ ಹಿಂದೆಯಿಂದ ಬಂದು, ಅವಳಿಗೆ ಮುಂದೆ ಬರಲಿಕ್ಕೂ ಕೂಡ ಆಗುವುದಿಲ್ಲ, ಯಾಕಂದರೆ ಅವಳಿಗೆ ಅವಳು ಮರೆಯಾಗಿದ್ದವಳು ಹನ್ನೆರಡು ವರ್ಷಗಳ ಕಾಲ. ಅವಳ ಮರ್ಯಾದೆ ಎಲ್ಲ ಹೋದಿದೆ, ಬಡವಳು, ಏನೂ ಇಲ್ಲ, ಎಲ್ಲ ಕಳ್ಕೊಂಡು ಬಿಟ್ಟಿದ್ದಾಳೆ. ಹಿಂದಿಂದ ಬಂದು ಅದೇನು ತೋರಿಸ್ತದೆ ಗೊತ್ತಾ? ನನಗೆ ಯಾವ ಯೋಗ್ಯತೆ ಇಲ್ಲ, ನನ್ನ ಯೋಗ್ಯಳು ಹಿಂದಿಂದ ಬಂದಳು, ಯೇಸುವಿನ ಉಡುಪಿನ ಗೊಂಡೆಯನ್ನು ಮುಟ್ಟುತ್ತಾ ಇದ್ದಾಳೆ. ಯೇಸು ಸ್ವಾಮಿಯೇ, ಅವರು ಯೇಸು ಸ್ವಾಮಿಯೇ, ಯೇಸು ಸ್ವಾಮಿಯನ್ನು ಮುಟ್ಟಲಿಕ್ಕೆ ಅಷ್ಟು ಜನರ ಮಧ್ಯದಲ್ಲಿ ಆಗುವುದಿಲ್ಲ. ಆದರೆ ಅವರು ಹೋಗುತ್ತಾ ಇರುವಾಗ ಅವರ ಬಟ್ಟೆ, ಆ ಒಂದು ಗೊಂಡೆ, ಉಡುಪಿನ ಗೊಂಡೆ, ಅದನ್ನು ನಾನು ಮುಟ್ಟುತ್ತೇನೆ. ಆ ವಸ್ತ್ರದ, ಯೇಸುವಿನ ವಸ್ತ್ರದ ಗೊಂಡೆಯನ್ನು ಹೇಗೋ ಮಾಡಿ ಒಮ್ಮೆ ನಾವು ಇಮ್ಯಾಜಿನ್ ಮಾಡಿ ನೋಡುವ, ಅವಳು ಹೇಗೆ ಹೋಗಿದ್ದಾಳೆ ಬಿದ್ದುಕೊಂಡು, ಹಾಂ, ಅವಳಿಗೆ ನೆಟ್ಟಿಗೆ ನಡಿಲಿಕ್ಕೆ ಆಗ್ತಿತ್ತೋ ಏನೋ, ಹೀಗೆಲ್ಲ ಅವಳು ಮಾಡಿ ಬಿದ್ದು ಹೊರಳಾಡಿ ಹೇಗೋ ಮಾಡಿ ಆ ಗೊಂಡೆಯನ್ನು ಅವಳು ಮುಟ್ತಾ ಇದ್ದಾಳೆ. ಮುಟ್ಟಿದ ಕೂಡಲೇ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಮುಟ್ಟುತ್ತಲೇ ಆಕೆಗೆ ರಕ್ತ ಹರಿಯುವುದು ನಿಂತಿತ್ತು. ಹಾಲೆಲೂಯಾ. ಮುಟ್ಟುತ್ತಲೇ, ಅವಳು ಮುಟ್ಟಿದ ಕೂಡಲೇ ಆ ದೇವರ ಶಕ್ತಿ ಹೊರಟು ಬಂದು ಅವಳಲ್ಲಿ ಕಾರ್ಯ ಮಾಡಿತ್ತು. ಅಷ್ಟು ವರ್ಷಗಳ ಕಾಲ ಯಾರಿಂದಲೂ ಗುಣ ಹೊಂದದೇ ಇದ್ದಂಥ ಅವಳು, ಎಲ್ಲ ಆಸ್ತಿ ಕಳಕೊಂಡಂಥ ಅವಳು, ಮರ್ಯಾದೆ ಕಳೆದು ಹೋದಂಥ ಅವಳ ಜೀವಿತದಲ್ಲಿ ಒಂದು ಆಶಾಕಿರಣ, ಒಂದು ಮುಂಜಾನೆ ಅಥವಾ ಒಂದು ಬೆಳಗ್ಗೆ ಬೆಳಕಿನ ಅನುಭವ, ಸೌಖ್ಯ ಉಂಟಾಗ್ತಾ ಇದೆ ಅವಳಿಗೆ, ಬಿಡುಗಡೆ ಆಗ್ತಾ ಇದೆ. ಆ ಕ್ಷಣವೇ ಅವಳಿಗೆ ರಕ್ತ ಹರಿಯುವುದು ನಿಂತಿತ್ತು. ಆಗ ಯೇಸು ನಲವತ್ತೈದನೇ ವಾಕ್ಯದಲ್ಲಿ, ನನ್ನನ್ನು ಮುಟ್ಟಿದವರು ಯಾರು ಎಂದು ಕೇಳಿದರು. ಎಲ್ಲರೂ ನಾನಲ್ಲ ನಾನಲ್ಲ ಅನ್ನಲು ಪೇತ್ರನು, ಗುರುವೇ, ಎಷ್ಟೋ ಜನರು ನಿನ್ನನ್ನು ಒತ್ತೊತ್ತಿ ಮೈ ಮೇಲೆ ಬೀಳುತ್ತಿದ್ದಾರಲ್ಲ ಅಂದನು. ಆದರೆ ಯೇಸು, ಯಾರೋ ಒಬ್ಬರು ನನ್ನನ್ನು ಮುಟ್ಟಿದರು, ನನ್ನಿಂದ ಶಕ್ತಿಯು ಹೊರಟಿತ್ತೆಂಬುದು ನನಗೆ ಗೊತ್ತಾಯಿತು. ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಯಾರೋ ನನ್ನನ್ನು ಮುಟ್ಟಿದ್ದಾರೆ, ನನ್ನಿಂದ ಶಕ್ತಿ ಹೊರಟಿದೆ, ನನಗೆ ಗೊತ್ತಾಯಿತು. ಯೇಸು ಸ್ವಾಮಿಗೆ ಗೊತ್ತು ಇವಳೇ ಮುಟ್ಟಿದ್ದೆಂಬುದಾಗಿ. ಆದರೆ ಇವಳು ಇಷ್ಟು ವರ್ಷ ಮರೆಯಾಗಿದ್ದಳು, ಆದರೆ ಇನ್ನು ಮರೆಯಾಗಿರ್ಲಿಕ್ಕಿರುವಂಥ ಸಮಯ ಅಲ್ಲ. ನೀನು ಗುಣ ಹೊಂದಿದ್ದಿ, ನೀನು ನನ್ನಿಂದ ಬಿಡುಗಡೆ ಹೊಂದಿದ್ದಿ. ಒಂದು ವೇಳೆ ಅವಳು ಅಲ್ಲಿ ಯಾರು ಕೇಳದಿದ್ದರೆ ಗುಣ ಆಯಿತು ಎಂಬುದಾಗಿ ಯಾರಿಗೂ ಗೊತ್ತಿರಲಿಲ್ಲ, ಅವಳು ಹೋಗಿ ಬಿಡುತ್ತಿದ್ಲು ಮನೆಗೆ.
ಆದರೆ ಯೇಸು ಸ್ವಾಮಿಯಲ್ಲಿ ಕೇಳ್ತಾ ಇದ್ದಾರೆ, ಯೇಸು ಸ್ವಾಮಿ ಗೊತ್ತುಂಟು ಇವಳೇ ಅಂತ, ಆ ಹೆಂಗಸೇ ನನ್ನನ್ನು ಮುಟ್ಟಿದ್ದು ಅಂತ. ಸ್ತೋತ್ರ. ಅಲ್ಲಿ ನಾವು ನೋಡ್ತಾ ಇದ್ದೇವೆ. ಆಗ ಅವಳು ಪೇತ್ರ ಹೇಳ್ತಾ ಇದ್ದಾರೆ, ಇಷ್ಟು ಜನ ಒತ್ತೊತ್ತಿ ನಿಮ್ಮ ಮೈ ಮೇಲೆ ಬೀಳ್ತಾ ಇದ್ದಾರಲ್ಲ ಸ್ವಾಮಿ, ನೀನು ಯಾರು ನನ್ನನ್ನು ಮುಟ್ಟಿದೆ ಎಂಬುದಾಗಿ ಕೇಳ್ತೀಯಲ್ಲ. ಯೇಸು ಸ್ವಾಮಿ ಹೇಳ್ತಿದ್ದಾರೆ, ಇಲ್ಲ ಇಲ್ಲ, ಯಾರೋ ಮುಟ್ಟಿದ್ದಾರೆ, ಆ ಮುಟ್ಟಿದ ವ್ಯಕ್ತಿ ಇವರೇ ಅಂತ ಗೊತ್ತು, ಆದರೆ ಆ ವ್ಯಕ್ತಿ ಇಷ್ಟು ದಿವಸಗಳ ಕಾಲ ಮರೆಯಾಗಿದ್ದದ್ದು ಸಾಕು, ಇನ್ನವಳು ಮರೆಯಾಗಿರುವುದಕ್ಕಾಗಿರುವವಳಲ್ಲ, ಅವಳಿನ್ನೂ ಎಲ್ಲರ ಮುಂದೆ ತೋರ್ಪಡಿಸಿಕೊಳ್ಳಬೇಕು, ಎಲ್ಲರ ಮುಂದೆ ನನ್ನ ಸಾಕ್ಷಿಯಾಗಬೇಕೆಂಬುದಾಗಿ ದೇವರ ಉದ್ದೇಶ ಇತ್ತು. ಅವಳೇನು ಮಾಡ್ತಾ ಇದ್ದಾಳೆ? ನಲವತ್ತೇಳನೇ ವಾಕ್ಯ, ಆ ಹೆಂಗಸು ತಾನು ಮರೆಯಾಗಿಲ್ಲವೆಂತ ತಿಳಿದು ನಡುಗುತ್ತಾ ಬಂದು ಆತನಿಗೆ ಅಡ್ಡ ಬಿದ್ದು ತಾನು ಇಂಥ ಕಾರಣದಿಂದ ಈತನನ್ನು ಮುಟ್ಟಿದನೆಂತಲೂ ಮುಟ್ಟಿದ ಕೂಡಲೇ ತನಗೆ ವಾಸಿಯಾಯಿತೆಂತಲೂ ಎಲ್ಲ ಜನರ ಮುಂದೆ ತಿಳಿಸಿದಳು. ಹಾಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಆ ಹೆಂಗಸು ತಾನು ಮರೆಯಾಗಿಲ್ಲವೆಂತ ತಿಳಿದು, ಮರೆಯಾಗಿಲ್ಲವೆಂತ ತಿಳಿದು, ಇನ್ನು ನಾನು ಮರೆಯಾಗಿಲ್ಲ, ಇಷ್ಟು ವರ್ಷ ನಾನು ಮರೆಯಾಗಿದ್ದೇನೆ, ಇನ್ನು ಮೇಲೆ ಈ ಹೊತ್ತಿನಿಂದ ನಾನು ಮರೆಯಾಗಿರಲಿಕ್ಕಿರುವವಳಲ್ಲ, ನಾನು ದೇವರ ಮುಂದೆ, ಸೃಷ್ಟಿಕರ್ತನ ಮುಂದೆ ಮರೆಯಾಗಿಲ್ಲ, ನನ್ನ ಎಲ್ಲ ಪರಿಸ್ಥಿತಿ ಆತನಿಗೆ ಬಟ್ಟ ಬಯಲಾಗಿ ಆತನ ಮುಂದೆ ಉಂಟು, ಆತ ನನ್ನನ್ನು ನೋಡುವ ಆತನಾಗಿದ್ದಾನೆ, ನನ್ನನ್ನು ನೋಡದೇ ಇರುವವರು, ನನ್ನನ್ನು ಗುರುತ ಹಿಡಿಯದೇ ಇರುವವರು, ನನ್ನ ಗುರ್ ನನ್ನ ಕುರಿತಾಗಿ ಯೋಚನೆ ಮಾಡದೇ ಇರುವಂಥವರು ಎಲ್ಲ ನನ್ನ ಬಂಧು ಬಳಗದವರೆಲ್ಲರೂ ಇದ್ದರು. ಆದರೆ ನನ್ನನ್ನು ನೆನೆಸಿದಂಥ ಒಬ್ಬ ದೇವರಿದ್ದಾನೆ, ನಾನಿನ್ನು ಮರೆಯಾಗಿರುವುದಕ್ಕಿರುವಂಥ ವ್ಯಕ್ತಿಯಲ್ಲ, ನಾನು ದೇವರ ಮುಂದೆ ಬ ಬರಬೇಕು, ಆತನ ಸಾಕ್ಷಿಯಾಗಬೇಕು, ನಾನು ಮರೆಯಾಗಿರುವಂಥದಕ್ಕಿರುವವಳಲ್ಲ ಎಂಬುದಾಗಿ ಅವಳು ತಿಳಿದುಕೊಂಡು ನಡುಗುತ್ತಾ ಭಯದಿಂದ ಬಂದು ಆಕೆ ಅಡ್ಡ ಬೀಳುತ್ತಾ ಇದ್ದಾಳೆ. ಈಕೆಯ ಜೀವಿತದಿಂದ ಪ್ರಿಯ ಸಹೋದರಿಯರೇ, ನಾವು ಕಲಿಯಬೇಕಾದ ವಿಷಯಗಳುಂಟು. ದೇವರು ಕೊಟ್ಟ ಸೌಖ್ಯವನ್ನು ಅವಳಿನ್ನು ಮರೆಯಾಗಿ ಇಟ್ಟುಕೊಂಡಿರುವುದಕ್ಕಾಗಿ ಅಲ್ಲ, ಅವಳೆಲ್ಲರ ಮುಂದೆ ಹೇಳಬೇಕೆಂಬುದಾಗಿ ದೇವರು ತಿಳಿದುಕೊಂಡರು. ಅದಕ್ಕೆ ದೇವರು ಕೇಳಿದ, ಯಾರು ನನ್ನನ್ನು ಮುಟ್ಟಿದ್ದಾರೆ ಎಂಬುದಾಗಿ. ಪ್ರಿಯ ಸಹೋದರಿಯರೇ, ನಮ್ಮ ಜೀವಿತದಲ್ಲಿ ದೇವರೆಷ್ಟೆಲ್ಲ ಉಪಕಾರಗಳನ್ನು ಮಾಡಿದ್ದಾರೆ, ಏನೆಲ್ಲ ಸೌಖ್ಯ, ಬಿಡುಗಡೆ, ಮರಣದ ಬಾಯಿಯಿಂದ ದೇವರು ನಮ್ಮನ್ನು ತಪ್ಪಿಸಿದ್ದಾರಲ್ಲ. ಆದರೂ ನಾವಿನ್ನು ಮರೆಯಾಗಿದ್ದೇವಾ? ದೇವರ ಚಿತ್ತ ನಾವು ಮರೆಯಾಗಿರುವುದಲ್ಲ. ಒಂದಾನೊಂದು ಕಾಲದಲ್ಲಿ ಮರೆಯಾಗಿದ್ದೆವು, ಒಂದಾನೊಂದು ಕಾಲದಲ್ಲಿ ನಮಗಿದ್ದದೆಲ್ಲವೂ ನಷ್ಟವಾಯಿತು, ಒಂದಾನೊಂದು ಸಮಯದಲ್ಲಿ ನಮ್ಮನ್ನು ಗುಣಪಡಿಸಲಿಕ್ಕೆ ಯಾರಿಗೂ ಆಗದೇ ಇದ್ದಂಥ ಒಂದು ಪರಿಸ್ಥಿತಿ ಇತ್ತು. ಆದರೆ ಆ ಕಾಲ ಮುಗೀತು.
ನೀನು ಯಾವಾಗ ಕರ್ತನಿಂದ ಗುಣ ಹೊಂದಿದ್ದೀಯೋ ಆ ಹೊಂದಿದಂಥ ಗುಣವನ್ನು, ಸೌಖ್ಯವನ್ನು ಎಲ್ಲರ ಮುಂದೆ ಸಾಕ್ಷಿಯಾಗಿ ಹೇಳಬೇಕು. ಮರೆಯಾಗಿರ್ಲಿಕ್ಕಿರುವಂಥವನಲ್ಲ, ಮರೆಯಾಗಿರುವ ಇರಲಿಕ್ಕಿರುವಂಥವಳಲ್ಲ. ಆಮೇಲೆ ನೀನು ಇನ್ನು ಎಲ್ಲರ ಮುಂದೆ ಕರ್ತನ ಸಾಕ್ಷಿಯಾಗಬೇಕಾದವಳು. ಆಕೆ ಬಂದು ಭಯದಿಂದ ನಡುಗುತ್ತಾ, ಓ ಅವಳಿಗೆ ಭಯ ಆಯಿತು, ಸೃಷ್ಟಿಕರ್ತನಾದ ದೇವರು ನನ್ನನ್ನು ಬಲ್ಲವನಾಗಿದ್ದಾನಲ್ಲ, ನನ್ನ ಪರಿಸ್ಥಿತಿ ಗುರುತು ಹಿಡಿದ್ರಲ್ಲ. ಅವಳಿಗೆ ಒಂದು ಕಡೆ ಸಂತೋಷ, ಆದರೆ ಒಂದು ಕಡೆ ದೇವರ ಕುರಿತಾದ ಭಯ. ಜೀವಸ್ವರೂಪನಾದ ದೇವರ ಮುಂದೆ ನಾನಿದ್ದೇನಲ್ಲ. ಅವಳಿಗೆ ಗೊತ್ತಾಯಿತು, ನನ್ನ ಕಾಯಿಲೆ ಗುಣ ಆಯಿತು, ಆ ರಕ್ತ ಹರಿಯುವುದು ನಿಂತಿದೆ. ನಮಗೆ ಸಹೋದರಿಯರಿಗೆ ಗೊತ್ತು ಅದರದ್ದು ಕಷ್ಟ ಹೇಗೆ ಎಂಬುದಾಗಿ. ಅವಳು ಅದನ್ನು ತಿಳ್ಕೊಂಡ್ಳು, ನಾನಿನ್ನು ಮರೆಯಾಗಿರುವುದಕ್ಕಿರುವವಳಲ್ಲ ಎಂಬುದಾಗಿ ನೆನೆಸಿ ಅವಳು ಮನಸ್ಸಲ್ಲಿ ಅಂದ್ಕೊಳ್ತಾ ಇದ್ದಳು, ನಾನಿನ್ನು ಮರೆಯಾಗಿರಲಿಕ್ಕಾಗಿರುವವಳಲ್ಲ, ನಾನಿನ್ನು ನನ್ನನ್ನು ಗುಣಪಡಿಸಿದವನ ಮುಂದೆ ಬಂದು ಹೇಳಬೇಕಾದ ಸಮಯ. ಅವಳು ನಡುಗುತ್ತಾ ಬಂದು ಅಡ್ಡ ಬಿದ್ದಳು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ನಾನೇ ಆ ವ್ಯಕ್ತಿ ತೋರಿಸಿಕೊಳ್ಳುತ್ತಾ ಇದ್ದಾಳೆ. ಹಾಲೆಲೂಯ. ಪ್ರೀತಿಯ ಸಹೋದರಿಯರೇ, ನಾವು ಮರೆಯಾಗಿರತಕ್ಕಂಥ ಕಾಲವಲ್ಲ, ನಾವು ಮರೆಯಾಗಿರಬೇಕಾದ ಸಮಯ ಅದು ಮುಗಿದು ಹೋಗಿದೆ. ಕರ್ತನ ಸಾಕ್ಷಿಗಳಾಗಿ ಎದ್ದೇಳಬೇಕು. ನಮ್ಮ ನಡುವನ್ನು ನಾವು ಕಟ್ಟಿಕೊಳ್ಳಬೇಕು. ದೇವರ ವಾಕ್ಯದಿಂದ ನಮ್ಮನ್ನು ಬಲಪಡಿಸಿಕೊಳ್ಳಬೇಕು. ದೇವರು ಮಾಡಿದ ಉಪಕಾರಗಳನ್ನು ನಾವು ಸಾರುವಂಥವರಾಗಿರಬೇಕು. ಯಾರಿಂದಲೂ ಗುಣ ಹೊಂದದೇ ಇದ್ದಂಥ ನಮ್ಮನ್ನು, ಯಾರಿಗೂ ಬೇಡದವರಾಗಿದ್ದಂಥ ನಮ್ಮನ್ನು, ಸಮಾಜದಿಂದ ತಳ್ಳಲ್ಪಟ್ಟವರಾಗಿದ್ದಂಥ ನಮ್ಮನ್ನು, ನಮ್ಮ ಮೇಲೆ ಅಶುದ್ಧರು ಎಂಬಂಥ ಹೆಸರಿತ್ತು, ಬಹಿರಂಗವಾಗಿ ಬರಲಿಕ್ಕೆ ಆಗದೇ ಇರುವಂಥ ಪರಿಸ್ಥಿತಿಗಳಿತ್ತು. ಆದರೆ ಅದೆಲ್ಲವುಗಳಿಂದ ಸೃಷ್ಟಿಕರ್ತನಾದ ದೇವರು ಯೇಸು ಸ್ವಾಮಿ ನಮ್ಮನ್ನು ಬಿಡಿಸಿದ್ದನ್ನು ನಾವು ನೆನೆಸಿಕೊಳ್ಳಬೇಕು ಪ್ರಿಯರೇ. ಮರೆಯಾಗಿರ್ಲಿಕ್ಕಿರುವಂಥವಳಲ್ಲವೆಂಬುದಾಗಿ ಅವಳು ತಿಳಿದುಕೊಂಡು ಬಂದು ನಡುಗುತ್ತಾ ಆತನನ್ನು ನಿನ್ನನ್ನೇ ನಾನೇ ಮುಟ್ಟಿದ್ದೆಂಬುದಾಗಿ ಅವಳೆಲ್ಲರ ಜನರ ಎಲ್ಲ ಜನರ ಮುಂದೆ ತಿಳಿಸಿದಳು. ನೋಡಿ, ಆಮೇಲೆ ನಲವತ್ತೆಂಟನೇ ವಾಕ್ಯ, ಆತನು ಆಕೆಗೆ, ಮಗಳೇ, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿತು, ಸಮಾಧಾನದಿಂದ ಹೋಗು ಎಂದು ಹೇಳಿದನು. ಆ ಯೇಸು ಸ್ವಾಮಿಯಿಂದ ಆ ಮಾತು ಅವಳಿಗೆ ಬಂದಾಗ ಅವಳಿಗೊಂದು ಸಂತೋಷ, ಅವಳಿಗೊಂದು ಸಮಾಧಾನ, ಅವಳಿಗೊಂದು ಅಷ್ಟು ದಿವಸಗಳ ತನಕ ಅವಳಿಗೆ ಸಿಗದೇ ಇರುವಂಥ ಆ ಒಂದು ಸಂತೋಷ, ತನಗೆ ಕಳೆದುಕೊಂಡದೆಲ್ಲವೂ ತಿರುಗಿ ಸಿಕ್ಕಿದಂಥ ಅನುಭವ ಯೇಸುವಿನ ಆ ಮಾತು. ಹಾಲೆಲೂಯ. ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿತ್ತು. ಇನ್ನು ನೀನು ಕಳವಳ ಪಡುವುದು ಬೇಡ, ಇನ್ನು ನೀನು ದುಃಖ ಪಡುವುದು ಬೇಡ, ಇನ್ನು ನೀನು ವೈದ್ಯರ ಬಳಿಗೆ ಹೋಗುವುದು ಬೇಡ, ಇನ್ನು ನೀನು ಹಣ ಖರ್ಚು ಮಾಡುವುದು ಬೇಡ, ನೀನು ಸಮಾಧಾನದಿಂದ ಹೋಗು, ನಾನು ನಿನ್ನ ಸಂಗಡ ಇದ್ದೆ. ಹಾಲೆಲೂಯ.
ಸಮಾಧಾನದ ಪ್ರಭುವಾದ ದೇವರು ಆತ ನಮ್ಮನ್ನು ಮುಟ್ಟುವ ಆತನಾಗಿದ್ದಾನೆ. ಸೌಖ್ಯದಾಯಕನಾದ ದೇವರು ಆತ ನಮ್ಮನ್ನು ಗುಣಪಡಿಸುವ ಆತನಾಗಿದ್ದಾನೆ. ಅನೇಕ ವರ್ಷಗಳಿಂದ ಅನೇಕ ರೀತಿಯಾದ ಕಾಯಿಲೆಗಳ ಮೂಲಕವಾಗಿ, ಅನೇಕ ತಿಂಗಳುಗಳಿಂದ ಕಾಯಿಲೆಗಳ ರೋಗದ ಮೂಲಕವಾಗಿ ನೀವು ಹಾದು ಹೋಗುವುದಾದರೆ ಈ ಸ್ತ್ರೀಯ ಹಾಗೆ ನಂಬಿಕೆ ಮಾತ್ರ ನಿಮಗಿರಲಿ ಪ್ರಿಯರೇ. ನನ್ನ ದೇವರು ಜೀವಸ್ವರೂಪನಾದ ಯೇಸು ಸ್ವಾಮಿ, ಮರಣವನ್ನು ಜಯಿಸಿ ಎದ್ದು ಬಂದಂತಹ ದೇವರು ನನ್ನನ್ನು ಗುಣಪಡಿಸುವ ಆತನಾಗಿದ್ದಾನೆ. ಆಗ ಈಕೆ ಆ ಯೇಸುಸ್ವಾಮಿಯ ಬಳಿಗೆ ಬರುವಾಗ ಯೇಸುಸ್ವಾಮಿಯ ಮರಣ ಆಗಲಿಲ್ಲ, ಅವರು ಇನ್ನೂ ಜೀವಂತವಾಗಿದ್ದು ಸೇವೆ ಮಾಡ್ತಾಯಿದ್ರು. ಯೇಸು ಸ್ವಾಮಿಯ ಬಗ್ಗೆ ಅವಳು ಕೇಳಿದ್ದಾಳೆ, ಯೇಸು ನನ್ನನ್ನು ಗುಣಪಡಿಸ್ತಾರೆ, ಪರಮ ವೈದ್ಯನೆಂಬುದಾಗಿ ಅವಳು ತಿಳ್ಕೊಂಡಿದ್ಲು. ಆದರೆ ಈಗ ನಮಗೆ ಅದಕ್ಕಿಂತಲೂ ಶ್ರೇಷ್ಠ ಭಾಗ್ಯ, ನಮಗಾಗಿ ಲೋಕಕ್ಕೆ ಬಂದನು. ನಮ್ಮ ಪಾಪಗಳನ್ನು, ಶಾಪಗಳನ್ನು, ರೋಗಗಳನ್ನು ಆತನ ಮೇಲೆ ಹೊತ್ತುಕೊಂಡು ಆ ಕಲ್ವಾರಿ ಶಿಲುಬೆಯ ಮೇಲೆ ಆತ ಮರಣ ಹೊಂದಿದನು. ಮರಣ ಹೊಂದಿ ಉಣಲ್ಪಟ್ಟು ಮೂರನೇ ದಿನ ಮೃತ್ಯುಂಜಯನಾಗಿ ಮರಣವನ್ನು ಜಯಿಸಿ ಎದ್ದು ಬಂದಿದ್ದಾನೆಂಬುದಾಗಿ ನಾವು ನಂಬುತ್ತೇವೆ. ಹಾಗಾಗಿ ಆಮೇಲೆ ಆ ನನ್ನ ದೇವರು ನನ್ನನ್ನು ಗುಣಪಡಿಸಲಿಕ್ಕೆ ಶಕ್ತನಾಗಿದ್ದಾನೆ, ನಾನು ಮರೆಯಾಗಿರಲಿಕ್ಕೆ ಇರುವಂಥ ವ್ಯಕ್ತಿ ಅಲ್ಲ ಎಂಬುದಾಗಿ ನಾವು ತಿಳಿದುಕೊಂಡವರಾಗಿ ಕರ್ತನ ಆಮೇಲೆ ರಾಜ್ಯಕ್ಕಾಗಿ, ಕರ್ತನ ಸೇವೆಗಾಗಿ, ಕರ್ತನ ಸಾಕ್ಷಿಗಳಾಗುವುದಕ್ಕಾಗಿ ನಾವು ಆಮೇಲೆ ನಮ್ಮನ್ನೇ ನಾವು ಸಿದ್ಧಪಡಿಸೋಣ ಪ್ರಿಯರೇ. ನಿನ್ನೆ ತನಕ್ಕಿದ್ದ ಅನುಭವ ಅಲ್ಲ, ಇವತ್ತರಿಂದ ಹೊಸ ಒಂದು ಅನುಭವ, ದೇವರು ನಿನ್ನನ್ನು ಮುಟ್ಟಿದ ದಿನದಿಂದಿರುವಂಥ ಅನುಭವ, ಆಮೇಲೆ ದೇವರು ನಿನ್ನನ್ನು ಕಂಡ ದಿನದಿಂದಿರುವಂಥ ಅನುಭವ, ನೀನು ಕಷ್ಟಪಟ್ಟು ಆಮೇಲೆ ಆ ಜನರ ಮಧ್ಯದಿಂದ ನೂಕು ನುಗ್ಗಲಲ್ಲಿ ಬಂದು ಮುಟ್ಟಿದಂಥ ಆ ದಿನ ನೆನೆಸಿಕೋ. ಆಮೇಲೆ ದೇವರ ಕಡೆಗೆ ತಿರುಗಿಕೋ. ಹಾಲೆಲೂಯಾ. ಆತ ಸರ್ವಶಕ್ತನಾಗಿದ್ದಾನೆ. ಒಮ್ಮೆ ಎಲಿಯ ಹೀಗೆ ಪ್ರಾರ್ಥನೆ ಮಾಡುತ್ತಾನೆ. ಒಂದು ಅರಸುಗಳ ಪುಸ್ತಕದಲ್ಲಿ ನಮಗೆ ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಹತ್ತೊಂಬತ್ತನೇ ಅಧ್ಯಾಯ ಒಂದರಿಂದಿರುವಂಥ ಒಂದರಿಂದ ಒಂಬತ್ತರವರೆಗಿರುವ ವಾಕ್ಯಗಳಲ್ಲಿ ನಮಗೆ ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಭಕ್ತನಾದ, ಪ್ರವಾದಿಯಾದ, ಸರ್ವಶಕ್ತನ ಸೇವಕನಾದಂಥ ಎಲಿಯನ ಜೀವಿತದಲ್ಲಿ ಒಮ್ಮೆ ನಿರಾಶೆ ಬಂತು. ಆತ ಮರೆಯಾಗಿ ಹೋಗಿದ್ದಾನೆ. ಅಂದರೆ ಆ ಇಜಬೇಲಳು, ಆ ಹೆಂಗಸು, ನಾಳೆ ಇಷ್ಟೊತ್ತಿಗೆ ನಿನ್ನ ತಲೆ ನಾನು ತೆಗಿತೇನೆಂಬುದಾಗಿ ಸವಾಲು ಹಾಕುವಾಗ ಆಮೇಲೆ ಅದಕ್ಕೆ ಭಯಪಟ್ಟು ಆಮೇಲೆ ಆ ಪ್ರವಾದಿ ಹೋಗಿ ಅಲ್ಲಿ ಮರೆಯಾಗಿ ಇದ್ದಾರೆ ಎಂಬುದಾಗಿ ಒಂದು ಅರಸುಗಳ ಪುಸ್ತಕದಲ್ಲಿ ಅದನ್ನು ನಮಗೆ ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಹಾಲೆಲೂಯ. ಅದು ಹದಿನೆಂಟನೇ ಅಧ್ಯಾಯದಿಂದ ನಾವು ನೋಡಿಕೊಳ್ಳುವಾಗ ಅಲ್ಲಿ ನಮಗೆ ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಹತ್ತೊಂಬತ್ತನೇ ಅಧ್ಯಾಯ, ಸಾರಿ ಹದಿನೆಂಟಲ್ಲ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ಅಲ್ಲಿ ನಾವು ನೋಡುತ್ತಾ ಇದ್ದೇವೆ. ಮೂರನೇ ವಾಕ್ಯ, ಅವನು ಇದನ್ನು ಕೇಳಿದೊಡನೆ ತನ್ನ ಪ್ರಾಣ ರಕ್ಷಣೆಗಾಗಿ ಅಲ್ಲಿಂದ ಹೊರಟು ಯೆಹೂದದ ಬೇರ್ಷೆಬಕ್ಕೆ ಬಂದು ಅಲ್ಲಿ ತನ್ನ ಸೇವಕನನ್ನು ಬಿಟ್ಟನು. ತರುವಾಯ ತಾನೊಬ್ಬನಾಗಿ ಅರಣ್ಯದೊಳಗೆ ಒಂದು ದಿವಸದ ಪ್ರಯಾಣದಷ್ಟು ದೂರ ಹೋಗಿ ಒಂದು ಜಾಲಿಗಿಡದ ಕೆಳಗೆ ಕೂತುಕೊಂಡು ಮರಣವನ್ನು ಅಪೇಕ್ಷಿಸಿದನು. ಅವನು, ಯೆಹೋವನೇ, ನನಗೆ ಸಾಕಾಯಿತು, ನನ್ನ ಪ್ರಾಣವನ್ನು ತೆಗೆದು ಬಿಡು, ನಾನು ನನ್ನ ಪಿತೃಗಳಿಗಿಂತ ಉತ್ತಮನಲ್ಲೆಂದು ಪ್ರಾ ದೇವರನ್ನು ಪ್ರಾರ್ಥಿಸಿ ಅದೇ ಗಿಡದ ಕೆಳಗೆ ಮಲಗಿಕೊಂಡು ನಿದ್ರೆ ಮಾಡಿದನು. ಪಕ್ಕನೆ ಒಬ್ಬ ದೇವದೂತನವನನ್ನು ತಟ್ಟಿ ಎದ್ದು ಊಟ ಮಾಡು ಎಂದು ಹೇಳಿದನು. ಕೆಳಗೆ ನಾವು ನೋಡುವಾಗ ಎಂಟನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ಅವನು ಎದ್ದು ತಿಂದು ಕುಡಿದು ಅದರ ಬಲದಿಂದ ನಲವತ್ತು ದಿವಸ ಹಗಲಿರುಳು ಪ್ರಯಾಣ ಮಾಡಿ ದೇವಗಿರಿಯಾದ ಹೋರೇಬಿಗೆ ಮುಟ್ಟಿ ಅಲ್ಲಿನ ಒಂದು ಗವಿಯಲ್ಲಿ ಇಳುಕೊಂಡನು. ಹಾಲೆಲೂಯ. ಈ ಪ್ರವಾದಿಯಾದಂಥ ದೇವರ ಭಕ್ತರಾಗಿದ್ದಂಥ ಎಲಿಯನ ಜೀವಿತದಲ್ಲಿ ದೊಡ್ಡ ಶೋಧನೆ ಬರ್ತಾ ಉಂಟು. ಅಲ್ಲಿ ನಾವು ನೋಡ್ತಾ ಇದ್ದೇವೆ. ಇದನ್ನು ಕೇಳಿದ ಕೂಡಲೇ ತನ್ನ ಪ್ರಾಣ ರಕ್ಷಣೆಗಾಗಿ ಅಲ್ಲಿಂದ ಹೊರಟು ಬೆರ್ಷ ಬೆರ್ಷೆಬದಲ್ಲಿ ತನ್ನ ಸೇವಕನನ್ನು ಅಲ್ಲಿ ಬಿಟ್ಟನು. ಮತ್ತೆ ಒಂದು ದಿನ ಪ್ರಯಾಣದಷ್ಟು ಅರಣ್ಯದೊಳಗೆ ಪ್ರಯಾಣ ಮಾಡಿ ನಡೆದುಕೊಂಡು ಆತ ಹೋಗಿ ಅಲ್ಲಿ ಏನು ಒಂದು ಜಾಲಿ ಗಿಡದ ಕೆಳಗೆ ಕೂತುಕೊಂಡು ಮರಣವನ್ನು ಅಪೇಕ್ಷಿಸಿದನು. ಮರೆಯಾಗಿ ಇರಬೇಕೆಂಬುದಾಗಿ ಬಯಸಿದ. ನಾನಿನ್ನು ಸತ್ತರೆ ಸಾಕು, ನನಗೆ ನೀ ನನಗೆ ಸಾಕಾಯಿತು, ನನ್ನ ಪ್ರಾಣವನ್ನು ತೆಗೆದು ಬಿಡು ಎಂದು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ನಾನು ನನ್ನ ಪಿತೃಗಳಿಗಿಂತೇನು ಉತ್ತಮನಲ್ಲ, ನನ್ನನ್ನು ತೆಗೆದು ಬಿಡು ಎಂಬುದಾಗಿ ಮರಣವನ್ನು ಅಪೇಕ್ಷಿಸಿದನೆಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಆದರೆ ಎಲಿಯನನ್ನು ದೇವರು ಮರಣ ಕಾಣಲಿಕ್ಕೆ ಬಿಡಲಿಲ್ಲ. ಮರಣವಿಲ್ಲದೆ ಆತನನ್ನು ಎತ್ತಿಕೊಂಡು ಹೋದರು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಹಾಲೆಲೂಯ. ಆದರೆ ಇಲ್ಲಿ ಹೇಳಲಿಕ್ಕೆ ಬಂದಂಥ ವಿಷಯ ನಾನು ಆಮೇಲೆ ಮರೆಯಾಗಿದ್ದಂಥ ಅನುಭವದಲ್ಲಿ ದೇವರಿಗೆ ಎಲಿಯ ಮರೆಯಾಗಿರಬೇಕೆಂಬುದಾಗಿ ಉದ್ದೇಶ ಇಲ್ಲ. ದೇವರು ತನ್ನ ದೂತನನ್ನು ಕಳುಹಿಸಿ ಅಲ್ಲಿ ರೊಟ್ಟಿಯನ್ನು ನೀರನ್ನು ಒದಗಿಸಿ ಆಮೇಲೆ ಅವನನ್ನು ತಟ್ಟಿ ಎಬ್ಬಿಸಿ ಅವನಿಗೆ ಊಟಕ್ಕೆ ಕೊಟ್ಟು ಕುಡಿಲಿಕ್ಕೆ ಕೊಟ್ಟು ನೀನು ಎದ್ದು ಹೋಗು, ಎದ್ದು ಇನ್ನು ನಡೆ ಎಂಬುದಾಗಿ ಹೇಳಿ ಆತನನ್ನು ಕಳುಹಿಸ್ತಾನೆ. ಶಕ್ತಿ ಮೀರುವಷ್ಟು ನೀನು ಪ್ರಯಾಣ ಮಾಡಬೇಕಾಗಿದೆ. ನೀನಿನ್ನು ಮರೆಯಾಗಿರಲಿಕ್ಕಿರುವ ವ್ಯಕ್ತಿ ಅಲ್ಲ. ನನಗೆ ಸಾಕಾಯಿತು, ನನ್ನ ಜೀವಿತ ಸಾಕಾಯಿತು, ನನ್ನ ಮಕ್ಕಳ ದೆಸೆಯಿಂದ ನನಗೆ ಸಾಕಾಯಿತು, ನನಗಿನ್ನು ಯಾವೊಂದು ಜೀವಿತವೂ ಬೇಡ ಎಂಬುದಾಗಿ ಹೇಳುವಂಥ ಅನೇಕ ತಾಯಿಂದರು ತಂದೆಂದರು ನೀವಿರಬಹುದು. ಆದರೆ ದೇವರು ಹೇಳ್ತಾ ಇದ್ದಾರೆ, ನೀವು ಸಾಯುವುದಕ್ಕಾಗಿ ಅಲ್ಲ, ಜೀವದಿಂದಿದ್ದು ದೇವರು ಮಾಡುವ ಕಾರ್ಯಗಳನ್ನು ನೀವು ಕಾಣಬೇಕು. ನೀವು ಪ್ರಾರ್ಥನೆ ಮಾಡುವ ವಿಷಯಗಳಿಗೆ ನಿಮಗೆ ಉತ್ತರ ಕೊಡಲಿಕ್ಕಿದ್ದಾನೆ ದೇವರು, ಅದನ್ನು ನೀವು ಕಣ್ಣಾರೆ ಕಾಣುತ್ತೀರಿ. ದೇವರು ತನ್ನ ದೂತನನ್ನು ಕಳುಹಿಸಿ ಎಲಿಯನನ್ನು ತಟ್ಟಿ ಎಬ್ಬಿಸುತ್ತಾ ಇದ್ದಾರೆ, ಎದ್ದು ಹೊರಡು. ಮೊದಲು ಹೇಳ್ತಾ ಇದ್ದಾರೆ, ಎದ್ದು ಊಟ ಮಾಡು. ಊಟ ಮಾಡಿದ ಮೇಲೆ ಶಕ್ತಿ ಮೀರುವಷ್ಟು ಪ್ರಯಾಣ ಮಾಡಬೇಕು. ಹಾಲೆಲೂಯ. ದೇವರು ನಿಮ್ಮ ಕುರಿತು ಬಯಸ್ತಾ ಇದ್ದಾನೆ ಅದನ್ನೇ. ನಿಮ್ಮ ಶಕ್ತಿ ಮೀರುವಷ್ಟು ನೀವು ಇನ್ನೂ ಪ್ರಯಾಣ ಮಾಡಬೇಕಾಗಿದೆ. ಹಾಗಾಗಿ ದೇವರ ಕರಗಳಿಗೆ ಒಪ್ಪಿಸಿಕೊಡಿರಿ. ಈ ಹೆಂಗಸು ಕೂಡ ತಾನಿನ್ನು ಮರೆಯಾಗಿರಬೇಕೆಂಬುದಾಗಿ, ಆಮೇಲೆ ನಾನಿನ್ನು ಮರೆಯಾಗಿರತಕ್ಕವಳಲ್ಲ ಎಂಬುದಾಗಿ ತಿಳಿದುಕೊಂಡು ದೇವರ ಮುಂದೆ ನಡುಗುತ್ತಾ ಬಂದಳು, ಭಯಭಕ್ತಿಯನ್ನು ತೋರಿಸುತ್ತಾ ಇದ್ದಾಳೆ. ಆಮೇಲೆ ಎಲೀಯನ ಜೀವಿತದಲ್ಲಿ ಆಮೇಲೆ ಮರೆಯಾಗಿರಬೇಕು, ನನ್ನನ್ನು ಯಾರು ನೋಡಬಾರದು, ಅರಸನ ಬಳಿಗೆ ನನ್ನ ಸುದ್ದಿ ಹೋಗಬಾರದು, ನನಗೆ ಸಾಕಾಯಿತು ದೇವರೇ, ನೀನೇ ನನ್ನ ಪ್ರಾಣ ತೆಗೆದುಕೊ, ಮರಣವನ್ನು ಅಪೇಕ್ಷಿಸಿದನು. ಆದರೆ ದೇವರು ತನ್ನ ದೂತನನ್ನು ಕಳುಹಿಸಿ ಆ ನಿರಾಶೆಯ ಮಧ್ಯದಲ್ಲಿ ಅವನಿಗೆ ನಿರೀಕ್ಷೆಯನ್ನು ಕೊಟ್ಟು ತಟ್ಟಿ ಎಬ್ಬಿಸಿ ಊಟಕ್ಕೆ ಕೊಟ್ಟು ಅವನನ್ನು ನೀನು ಇನ್ನೂ ನಡಿಬೇಕು, ನಲವತ್ತು ದಿವಸ ಹಗಲಿರುಳು ನಡೆದು ಹೋರೇಬ್ ಬೆಟ್ಟಕ್ಕೆ ಬಂದನೆಂಬುದಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಆಮೇಲೆ ನಮ್ಮ ದೇವರು ನಾವು ಮರೆಯಾಗಿರಬೇಕೆಂಬುದಾಗಿ ಬಯಸುವವನಲ್ಲ.
ಒಂದು ಕಾಲದಲ್ಲಿ ಮರೆಯಾಗಿದ್ದೆವು, ಆದರೆ ಇನ್ನು ಅಂಥ ಸಮಯವಲ್ಲ. ದೇವರಿಗಾಗಿ ಪ್ರಕಾಶ ಮಾ ಕೊಡುವಂಥ ಒಂದು ಅನುಭವಕ್ಕೆ ದೇವರು ನಮ್ಮನ್ನು ನಡೆಸಬೇಕೆಂಬುದಾಗಿ ಬಯಸ್ತಾ ಇದ್ದಾನೆ. ದೇವರಿಗಾಗಿ ಇನ್ನೂ ಓಡಬೇಕು, ದೇವರಿಗಾಗಿ ಇನ್ನೂ ನಡೆಯಬೇಕು, ಶಕ್ತಿ ಮೀರುವಷ್ಟು ಪ್ರಯಾಣ ನಾವು ಮಾಡಬೇಕಾಗಿದೆ. ದೇವರು ಮಾಡಿದ ಉಪಕಾರ ಎಲ್ಲರ ಮುಂದೆ ಸಾರಬೇಕಾಗಿದೆ. ಆಮೇಲೆ ಆ ಸಮಯ ಬಂದಿದೆ ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಯಾರು ಮರೆಯಾಗಿರಬೇಕಾದವರಲ್ಲ. ನಮ್ಮ ಶೋಧನೆಗಳ ಮಧ್ಯದಲ್ಲಿ ಅನೇಕ ಸಮಸ್ಯೆಗಳು ಬರುವಾಗ ನನಗೆ ಸಾಕಾಯಿತು, ಇನ್ನು ನಾನು ಮುಂದೆ ಹೋಗುವುದಿಲ್ಲ, ನಾನೆಲ್ಲಾದರೂ ಒಂದು ಮೂಲೆಯಲ್ಲಿ ಕೂತ್ಕೊಳ್ತೇನೆ ಎಂಬುದಾಗಿ ನಾವು ನೆನೆಸ್ತೇವೆ. ಆದರೆ ನಾವು ಮೂಲೆಯಲ್ಲಿ ಕೂತ್ಕೊಳ್ಳೋದಕ್ಕಲ್ಲ, ನಮ್ಮನ್ನು ರಕ್ತ ಕೊಟ್ಟಾತ ವಿಮೋಚಿಸಿದ್ದು. ಆಮೇಲೆ ನಾವು ಆತನಿಗಾಗಿ ಪ್ರಕಾಶಗೊಳ್ಳಬೇಕು, ಆತನೊಂದಿಗೆ ನಾವು ನಡೆಯಬೇಕು, ಆತನೊಂದಿಗೆ ನಾವು ಜೀವಿಸಬೇಕೆಂಬ ಆ ಬಯಕೆಯಿಂದ ಆತ ನಮ್ಮನ್ನು ಕರೆದು ನಮಗೋಸ್ಕರ ಆತ ಜೀವ ಕೊಟ್ಟು ನಮ್ಮನ್ನು ಆಮೇಲೆ ಆತ ಕೊಂಡುಕೊಂಡಿದ್ದ. ನಾವು ಆತನ ಮಕ್ಕಳಾಗಿದ್ದೇವೆ. ಹಾಲೆಲೂಯ. ಹಾಗಾಗಿ ಆಮೇಲೆ ದೇವರ ಕರಗಳಿಗೆ ನಮ್ಮನ್ನು ಒಪ್ಪಿಸಿಕೊಡೋಣ. ಎಲ್ಲ ಪರಿಸ್ಥಿತಿಗಳ ಮಧ್ಯದಲ್ಲಿ ಏನೂ ಇಲ್ಲದಿರುವಂಥ, ಎಲ್ಲವನ್ನೂ ಕಳೆದುಕೊಂಡು ಸಾಕಾದಂಥ ಪರಿಸ್ಥಿತಿಯಲ್ಲಿರುವುದಾದರೆ ದೇವರ ಕರಕ್ಕೆ ಒಪ್ಪಿಸಿಕೊಡಿರಿ. ಈ ವಾಕ್ಯಗಳನ್ನು ನಂಬಿರಿ. ದೇವರು ನಿಮ್ಮ ಜೀವಿತದಲ್ಲಿ ಅದ್ಭುತಗಳನ್ನು ಮಾಡುವ ಆತನಾಗಿದ್ದಾನೆ. ನಾವು ಪ್ರಾರ್ಥಿಸೋಣ. ಪ್ರೀತಿ ಸ್ವರೂಪನಾಗಿರುವ ನಮ್ಮ ಪರಲೋಕದ ತಂದೆಯಾದ ದೇವರೇ, ಸರ್ವಶಕ್ತನೇ, ಆಮೇಲೆ ಸರ್ವವನ್ನು ಉಂಟು ಮಾಡಿದ ಸರ್ವಶಕ್ತನಾದ ಸೃಷ್ಟಿಕರ್ತನಾದ ದೇವರೇ, ನಿಮಗೆ ಸ್ತೋತ್ರ ಸ್ವಾಮಿ. ಅಪ್ಪ, ನಾವು ನಿನ್ನ ವಾಕ್ಯದಲ್ಲಿ ನಾವು ನೋಡಿದ್ದೇವೆ, ಆಕೆ ನಮ್ಮಂತಾನು ಮರೆಯಾಗಿರತಕ್ಕವಳಲ್ಲವೆಂಬುದಾಗಿ ತಿಳಿದು ನಿನ್ನ ಮುಂದೆ ನಡುಗುತ್ತಾ ಬಂದು ಸ್ವಾಮಿ. ಅಪ್ಪ, ಅವಳು ನಿನ್ನ ಮುಂದೆ ಸಾಕ್ಷಿಯಾದಳಪ್ಪ. ಎಲ್ಲ ಜನರ ಮುಂದೆ ನೀನು ಮಾಡಿದ್ದನ್ನು ಹೇಳಿದಳು ಸ್ವಾಮಿ. ಹಾಲೆಲೂಯ. ಒಂದಾನೊಂದು ಕಾಲದಲ್ಲಿ ಅವಳಿಗೆ ಗುಣ ಯಾರಿಂದಲೂ ಅವಳು ಗುಣ ಹೊಂದಲಿಲ್ಲ ಸ್ವಾಮಿ. ಎಲ್ಲವನ್ನು ಕಳೆದುಕೊಂಡಳಪ್ಪ, ಅವಳಿಗೆ ಯಾರೂ ಇರಲಿಲ್ಲ ಸ್ವಾಮಿ. ಆದರೆ ನಿನ್ನ ಮೇಲಿನ ನಂಬಿಕೆಯಿಂದ ಆಕೆ ಬಂದು ನಿನ್ನನ್ನು ಮುಟ್ಟಿದಾಗ ನೀನು ಅವಳನ್ನು ಗುಣಪಡಿಸಿದೆಯಲ್ಲ ಸ್ವಾಮಿ. ಅದೇ ರೀತಿಯಾಗಿ ಈ ದಿನದಲ್ಲಿ ದೇವರೇ ಅವರಿಗೆ ಪಾಪ ಈ ದಿನ ವಾಕ್ಯ ಕೇಳಿದ ಪ್ರತಿಯೊಬ್ಬೊಬ್ಬರಿಗಾಗಿ ಪ್ರಾರ್ಥಿಸುತ್ತಾ ಇದ್ದೇನೆ ಸ್ವಾಮಿ. ಅಪ್ಪ, ಯಾರು ನೋಡಬಾರದೆಂಬುದಾಗಿ, ಯಾರಿಗೂ ನನ್ನ ವಿಷಯಗಳು ಗೊತ್ತಾಗಬಾರದೆಂಬುದಾಗಿ ಮರೆಯಾಗಿದ್ದುಕೊಂಡು ಅಳುತ್ತಾ ಇರುವಂಥವರನ್ನು ನೀನು ನೋಡುತ್ತಾ ಇದ್ದಿ ಸ್ವಾಮಿ. ಅವರ ಕಣ್ಣೀರನ್ನು ಒರೆಸಪ್ಪ. ಅವರ ಮರ್ಯಾದೆ, ಅವರ ಮಾನ ಎಲ್ಲಿ ಹೋಗಿದೆಯೋ ಅಲ್ಲಿ ನೀನವರ ತಲೆಯನ್ನು ಎತ್ತುವ ದೇವರು ಸ್ವಾಮಿ. ನಿನ್ನ ವಾಕ್ಯದಲ್ಲಿ ನಾವು ಅದನ್ನೇ ನೋಡಿದ್ದೇವೆ. ಆ ಹನ್ನೆರಡು ವರ್ಷಗಳಿಂದ ಆ ರಕ್ತ ಕುಸುಮ ಇದ್ದ ಸ್ತ್ರೀಯನ್ನು ದೇವರೇ ನೀನು ಅವಳ ತಲೆ ಎತ್ತುವ ಹಾಗೆ ಮಾಡಿದೆಯಲ್ಲ, ಅದೇ ದೇವರ ಶಕ್ತಿ ಈ ಕ್ಷಣದಲ್ಲಿ ನಿನ್ನ ಮಕ್ಕಳ ಮೇಲೆ ವ್ಯಾಪಿಸಲಿ. ಯೇಸುವಿನ ನಾಮದಲ್ಲಿ ಅದ್ಭುತಗಳು ನಡೆಯಲಿ ದೇವರೇ. ಯಾರಿಗೂ ಗೊತ್ತಾಗಬಾರದೆಂಬುದಾಗಿ ಅವರನ್ನು ಮುಚ್ಚಿಡಲಿಕ್ಕೆ ಪ್ರಯಾಸ ಪಡುವಂಥ ಪ್ರಯತ್ನ ಪಡುವಂಥ ದುಷ್ಟನ ವೈರಿಯ ಸಕಲ ಕ್ರಿಯೆಗಳು ಯೇಸು ಕ್ರಿಸ್ತನ ಅಧಿಕಾರವುಳ್ಳ ನಾಮದಲ್ಲಿ ಅವರನ್ನು ಬಿಟ್ಟು ಹೋಗಲಿ. ಯೇಸುವಿನ ನಾಮದಲ್ಲಿ ದೇವರ ಶಕ್ತಿ ವ್ಯಾಪಿಸಲಿ.
ದೇವರಿಗಾಗಿ ಎದ್ದು ಪ್ರಕಾಶಿಸುವುದಕ್ಕೆ ಕೃಪೆ ಕೊಡು. ಪವಿತ್ರಾತ್ಮನ ಬಲದಿಂದ ಅಭಿಷೇಕಿಸು. ಈ ಕ್ಷಣದಲ್ಲಿ ನಿನ್ನ ಆತ್ಮನ ಬಲವಾದ ಕಾರ್ಯ ಮಕ್ಕಳ ಜೀವಿತದಲ್ಲಿ ನಡೆಯಲಿ ಸ್ವಾಮಿ. ಕಣ್ಣೀರು, ಕಷ್ಟ, ರೋಗ, ದುಃಖಗಳಿಂದ ಬಿಡುಗಡೆಯಾಗಲಿ ಯೇಸುವಿನ ನಾಮದಲ್ಲಿ. ದೇವರೇ, ನಿನ್ನ ಮಕ್ಕಳನ್ನು ಆಶೀರ್ವದಿಸಿ ಬಲಪಡಿಸು, ಅದ್ಭುತಗಳು ಮಾಡು. ನಿನ್ನ ವಾಕ್ಯ ನಮಗೆ ಬಿಡುಗಡೆ ಕೊಡುವಂಥ ವಾಕ್ಯ ಸ್ವಾಮಿ. ಈ ವಾಕ್ಯ ಅವರಲ್ಲಿ ಕಾರ್ಯ ಮಾಡಲಿ, ಅದ್ಭುತಗಳು ನಡೆಯಲಿ ಸ್ವಾಮಿ. ನಿಮ್ಮ ನಾಮಕ್ಕೆ ಮಹಿಮೆ ಉಂಟಾಗಲಿ ರಾಜ. ನಮ್ಮ ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಎಲ್ಲ ಸ್ತುತಿ ಘನ ಮಾನ ಮಹಿಮೆ ನಿಮಗೆ ಸಲ್ಲಿಸುತ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡುತ್ತೇವೆ ಪರಲೋಕದ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ಸಹೋದರಿಯರೇ, ದೇವರು ನಿಮ್ಮೆಲ್ಲರನ್ನು ಹೇರಳವಾಗಿ ಆಶೀರ್ವಾದ ಮಾಡಲಿ. ಮುಂದಿನ ಸಂಚಿಕೆಯಲ್ಲಿ ನಾವು ಭೇಟಿಯಾಗೋಣ. ಅದುವರೆಗೂ ದೇವರು ನಿಮ್ಮನ್ನು ಕಾಪಾಡಿ ನಡೆಸಲಿ. ಆಮೇನ್.